Hi friends, welcome to my channel. Friends, ಇವತ್ತು ಈ ರೀತಿ ಪ್ಯಾಟರ್ನಲ್ಲಿ ನಾನು ಬ್ಲೌಸ್ ಕಟ್ ಮಾಡೋದನ್ನು ತೋರಿಸ್ಕೊಡ್ತಿದ್ದೀನಿ. ಇದು ಅಳತೆ ಬ್ಲೌಸು ಮತ್ತು ಇದೇ ರೀತಿ ಇರಲಿ ಅಂತ ಅವ್ರು ಹೇಳಿದ್ದಾರೆ. ಇದೇನಿದೆ ಅದೇ ರೀತಿ ಇರಲಿ ಅಂತ ಹೇಳಿದ್ದಾರೆ. ಮತ್ತು ಬಾಡಿ ಮೆಜರ್ಮೆಂಟ್ ಸ್ವಲ್ಪ ಲೂಸ್ ಇರಲಿ, ಒಂದು ಹಾಫ್ ಇಂಚು ಲೂಸ್ ಇರಲಿ, ದಪ್ಪ ಆಗಿಬಿಟ್ಟಿದ್ದೀನಿ, ಒಂದು ಹಾಫ್ ಇಂಚ್ ಲೂಸ್ ಇರಲಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಫಸ್ಟು ಯಾವ ರೀತಿ ಬ್ಲೌಸಲ್ಲೆಲ್ಲ ಮೆಜರ್ಮೆಂಟ್ನ ನೋಡ್ಕೋತೀನಿ ಅಂತ ಹೇಳ್ತೀನಿ ನೋಡಿ. ಫಸ್ಟಿಗೆ ನಾನು ಅಳತೆ ಬ್ಲೌಸ್ ಕರೆಕ್ಟಾಗಿದ್ದರೆ ಯಾವುದೇ ರೀತಿ ಟೇಪಲ್ಲಿ ಅಳತೆ ಮಾಡಿ ನೋಡ್ಕೊಳ್ಳಲ್ಲ, ಏನಿದೆ ಅದನ್ನೇ ಕಟ್ ಮಾಡ್ಕೋತೀನಿ. ಆದರೆ ಅಳತೆ ಬ್ಲೌಸಲ್ಲಿ ಈ ರೀತಿ ಸ್ವಲ್ಪ ಏನಾದರೂ ಆಲ್ಟ್ರೇಷನ್ ಇದ್ದರೆ ಒಂದು ಸಲ ಚೆಕ್ ಮಾಡ್ಕೋತೀನಿ ಯಾವ ರೀತಿ ಇದೆ ಅಂತ. ಇದು ಬೋಟ್ ನೆಕ್ ಆಗಿರೋದ್ರಿಂದ ಹಾಫ್ ಇಂಚ್ ದೊಡ್ಡದು ಇಡಬೇಕು ಅಂದರೆ ನಾವು ಯಾವ್ಯಾವ ರೀತಿ ಇಟ್ಕೋಬೇಕು ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ ನೋಡಿ. ಇದು 8 ಇಂಚಿದೆ ಈ ಬ್ಲೌಸು, ಮೆಜರ್ಮೆಂಟ್ ಬ್ಲೌಸು 8 ಇಂಚಿದೆ ಬಿಡ್ತು. ಈ ರೀತಿ ಇಟ್ಟು ಎಲ್ಲ ಒಂದು ಸಲ ಚೆಕ್ ಮಾಡ್ಕೋತೀನಿ ನಾನು. ಶೋಲ್ಡರ್ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ, ಮತ್ತು ಲೆಂತ್ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ಅವರು ಸ್ವಲ್ಪ ದಪ್ಪ ಇರೋದ್ರಿಂದ ಒಂದು ಹಾಫ್ ಇಂಚು ಲೂಸ್ ಇಡಿ, ಮತ್ತು ಪಿಟಿ ಪಿಟಿ ಅನ್ನೋ ರೀತಿ ಇರಬಾರ್ದು ಬ್ಲೌಸು ಅಂತ ಹೇಳಿದ್ದಾರೆ, ಜಾಸ್ತಿ ತುಂಬಾ ಟೈಟು ಅಂತ. ಅದಕ್ಕೋಸ್ಕರ ಈ ರೀತಿ ಒಂದು ಸಲ ಚೆಕ್ ಮಾಡ್ಕೋತೀನಿ ಎಲ್ಲದನ್ನು ಕೂಡ. ಇದು ಬೋಟ್ ನೆಕ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಕಡೆ ಒಂದು ಕಾಲು ಇಂಚು ಇಟ್ಕೋಬೇಕಾಗತ್ತೆ ನಾವು. ನಾರ್ಮಲ್ ನೆಕ್ ಆದರೆ ಬರೀ ಬಿಡ್ತು ಒಂದು ಇಟ್ಕೊಂಡ್ರೆ ಸಾಕು. ಬೋಟ್ ನೆಕ್ ಆಗಿರೋದ್ರಿಂದ ಶೋಲ್ಡರೆಲ್ಲ ಸ್ವಲ್ಪ ದೊಡ್ಡದು ಇಟ್ಕೋಬೇಕಾಗತ್ತೆ ನೋಡಿ. ಇದು 6.5 ಬಂತು, 6.25 ಇದೆ, 6.5 ಇಟ್ಕೋತೀನಿ ನಾನು. 6.25 ಬರುತ್ತೆ, ನಾನು 6.5 ಇಟ್ಕೋತೀನಿ, ಒಂದು ಕಾಲು ಇಂಚು ದೊಡ್ಡದೇ ಇಟ್ಕೋತೀನಿ. ಶೋಲ್ಡರು 12.5 ಇದೆ, ಅದನ್ನು ಅರ್ಧ ಮಾಡಿಕೊಂಡಾಗ 6.25 ಬರುತ್ತೆ. ಆದರೆ ನಾನು ಅದನ್ನು 6.5 ಇಟ್ಕೋತೀನಿ, ಕಾಲು ಇಂಚು ದೊಡ್ಡದೇ ಮಾಡಿ 6.5 ಇಟ್ಕೋತೀನಿ ನಾನು. ಈ ರೀತಿ ಎಲ್ಲದನ್ನು ಒಂದು ಸಲ ಚೆಕ್ ಮಾಡಿಕೊಂಡು ಬ್ಯಾಕ್ ಪಾರ್ಟು ಮತ್ತು ಬಿಡ್ತು ಎಲ್ಲ ಒಂದು ಸಲ ಚೆಕ್ ಮಾಡಿಕೊಂಡು ಡೀಪ್ನೆಲ್ಲ, ಆಮೇಲೆ ನಾವು ಯಾವುದನ್ನು ಯಾವ ರೀತಿ ಇಟ್ಕೋಬೇಕು ಅಂತ ಒಂದು ಸಲ ನೋಡಿಕೊಂಡು ಆಮೇಲೆ ಬೇಕಾದ್ರೆ ನಾವು ಕಟ್ಟಿಂಗ್ನ ಮಾಡ್ಕೋಬೇಕು. ಬ್ಲೌಸಲ್ಲಿ ಆಲ್ಟ್ರೇಷನ್ ಹೇಳಿದಾಗ ನಾವು ಫಸ್ಟಿಗೆ ಒಂದು ಸಲ ಯಾವ ರೀತಿ ಇದೆ, ಯಾವ ರೀತಿ ಎಲ್ಲಿ ನಾವು ಸರಿ ಮಾಡ್ಕೋಬೇಕು, ಯಾವುದನ್ನು ಜಾಸ್ತಿ ಇಟ್ಕೋಬೇಕು, ಯಾವುದನ್ನು ಕಡಿಮೆ ಮಾಡ್ಕೋಬೇಕು ಅಂತ ಒಂದು ಸಲ ಚೆಕ್ ಮಾಡಿ ನಾವು ಆಮೇಲೆ ಕಟಿಂಗ್ ಮಾಡೋದ್ರಲ್ಲಿ ಬೆಟರು ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ಅವ್ರು ಆಲ್ಟ್ರೇಷನ್ ಏನು ಹೇಳಲಿಲ್ಲ ಅಂದರೆ ಏನಿದೆ ಬ್ಲೌಸು ಅದನ್ನು ನಾವು ಇಟ್ಕೋಬೋದು. ಅವ್ರು ಆಲ್ಟ್ರೇಷನ್ ಹೇಳಿದಾಗ ಈ ರೀತಿ ಒಂದು ಸಲ ಚೆಕ್ ಮಾಡ್ಕೋಬೇಕು ನೋಡಿ. ಹಾಫ್ ಇಂಚಿಗೆ ನಾನು ಒಂದು ಅರ್ಧ ಇಂಚಿಗೆ ನಾನು ಒಂದು ಮಾರ್ಕ್ನ ಮಾಡಿಕೊಂಡೆ, ಮತ್ತು ಲೆಂತ್ ಎಷ್ಟಿದೆ ಅಷ್ಟಕ್ಕೆ ನಾನು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಲೆಂತ್ ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕು, ಮತ್ತು ಲೆಂತಿಂದ ಒಂದು ಹಾಫ್ ಇಂಚು ಒಂದು ಹೊಲಿಗೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಲೆಂತ್ ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಮತ್ತು ಹಾಫ್ ಇಂಚ್ ಹೊಲಿಗೆಗೆ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅವ್ರದ್ದು ಶೋಲ್ಡರ್ 12.5 ಇದೆ, ನಾನು 13 ಇಟ್ಕೋತಿದ್ದೀನಿ. ಒಟ್ಟು 6.5ಗೆ ನಾನು ಇಟ್ಕೋತಿದ್ದೀನಿ.
6.5ಗೆ ಇಟ್ಕೊಂಡು 4.5ಗೆ ನಾನು ಡೀಪ್ ವಿಡ್ತ್ನ ಇಟ್ಕೊಂಡಿದ್ದೀನಿ. ಇದು ಬೋಟ್ ನೆಕ್ ಆಗಿರೋದ್ರಿಂದ ನಾನು 4, 4.5, 4.25 ಈ ರೀತಿ ಒಂದು ಕಾಲು ಕಾಲು ಇಂಚು ಡಿಫ್ರೆಂಟಲ್ಲಿ ಇಟ್ಕೋತೀನಿ. ಇವಾಗ ಈ ಬ್ಲೌಸ್ನ ನಾನು ಅವ್ರು ಅರ್ಧ ಇಂಚು ಲೂಸ್ ಹೇಳಿರೋದ್ರಿಂದ ಅವ್ರದ್ದು 4.25 ಬರುತ್ತೆ. ನಾನು 4.5 ಇಟ್ಕೊಂಡಿದ್ದೀನಿ. ಡೀಪ್ ವಿಡ್ತನ್ನ 4.5 ಇಟ್ಕೊಂಡಿದ್ದೀನಿ. ಎರಡು ಸೇರಿಸಿ 6.5ಗೆ ಬರುತ್ತೆ. ಶೋಲ್ಡರು ಮತ್ತು ಡೀಪ್ ವಿಡ್ತ್ ಎರಡೂ ಸೇರಿ 6.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ವಿಡ್ತ್ನ ಇಟ್ಕೋತಿದ್ದೀನಿ. ಬ್ಲೌಸ್ ವಿಡ್ತು ಎಷ್ಟಿದೆ, 8 ಇದೆ. ಅವ್ರ ಬ್ಲೌಸಲ್ಲಿ ನಾನು 8.5 ಇಟ್ಕೋತಿದ್ದೀನಿ. ಅವ್ರ ಬ್ಲೌಸು ಮೆಜರ್ಮೆಂಟ್ ಬ್ಲೌಸಲ್ಲಿ 8 ಇದೆ. ನಾನು ಹಾಫ್ ಇಂಚು ದೊಡ್ಡದು ಹೇಳಿದ್ರಿಂದ 8.5 ಇಟ್ಕೋತಿದ್ದೀನಿ. ಸ್ವಲ್ಪ ಲೂಸ್ ಆದರೆ ಬೇಕಾದ್ರೆ ಟ್ರಕ್ ಹಾಕ್ಸ್ಕೊತೀನಿ. ಒಂದು ಹಾಫ್ ಇಂಚು ಲೂಸೇ ಇಡಿ ಅಂತ ಹೇಳಿದರು, ಅದಕ್ಕೋಸ್ಕರ ಲೂಸೇ ಇಟ್ಟಿದ್ದೀನಿ. ಈ ರೀತಿ 8.5ಗೆ ಒಂದು ಮಾರ್ಕ್ ಮಾಡಿಕೊಂಡೆ. ಮತ್ತು 2 ಇಂಚು ಹೊಲಿಗೆಗೆ ಒಂದು ಮಾರ್ಕ್ನ ಮಾಡಿಕೊಂಡೆ. ಮಾರ್ಕ್ ಪೀಸು ಮತ್ತು ಬ್ಲೌಸ್ ಪೀಸ್ ಎರಡು ಒಂದೇ ಕಲರ್ ಇದೆ, ನಿಮಗೆ ಗೊತ್ತಾಗ್ತಿರ್ಬೋದು ಅನ್ಕೋತೀನಿ. ನಾನು ಮಾರ್ಕ್ ಮಾಡ್ಕೋತಿರ್ಬೋದು, ಕಾಣಿಸ್ತಿರ್ಬೋದು ನಿಮಗೆ. ನೋಡಿ, ಇವಾಗ ನಾನು ಶೋಲ್ಡರು ಮತ್ತು ನೆಕ್ ವಿಡ್ತ್ ಎಷ್ಟಿದೆ ಅದನ್ನು ಸೇರಿಸಿ ನಾನು ಇವಾಗ ಆರ್ಮೋಲ್ ಡೌನ್ನ ಮಾರ್ಕ್ ಮಾಡಿಕೊಂಡೆ. 6.5 ಇಟ್ಕೊಂಡಿದ್ದೆ ನಾನು 2ರಿಂದ. ಆರ್ಮೋಲ್ ಡೌನು ಕೂಡ 6.5ನೇ ಇಟ್ಕೋತಿದ್ದೀನಿ. 6.5ಗೆ ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ. ನೀಟಾಗಿ ಮಾರ್ಕ್ ಮಾಡಿಕೊಂಡು ಆರ್ಮೋಲ್ ಶೇಪ್ನ ಕೊಟ್ಕೋತಿದ್ದೀನಿ. ಒಂದು 3/4 ಇಂಚಷ್ಟು ಮಾರ್ಕ್ ಮಾಡಿ ಆರ್ಮೋಲ್ ಶೇಪ್ನ ಕೊಟ್ಕೋತಿದ್ದೀನಿ. ಈ ರೀತಿ ನೀಟಾಗಿ ಶೇಪ್ನ ಕೊಟ್ಕೋಬೇಕು. ನೋಡಿ, ಇವಾಗ ಬ್ಲೌಸಲ್ಲಿ ಆರ್ಮೋಲ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋತೀನಿ. ನೋಡಿ, ಕರೆಕ್ಟಾಗಿದೆ ಎರಡೂ ಕೂಡ. ಎರಡೂ ಕೂಡ 8.5ನೇ ಬಂತು. 8.5 ಕರೆಕ್ಟಾಗಿದೆ ಎರಡೂ ಕೂಡ. ಇವಾಗ ನಾನು ನೆಕ್ ಲೆಂತ್ನ ನಾನು 2.5 ಇಟ್ಕೋತಿದ್ದೀನಿ. ನೆಕ್ ಲೆಂತ್ನ 2.5 ಇಟ್ಕೋತಿದ್ದೀನಿ. ನೋಡಿ, 2.5ಗೆ ಇಟ್ಕೋತಿದ್ದೀನಿ.
ಮತ್ತು ನಾನು ಮೇಲ್ಗಡೆ ಹಾಫ್ ಇಂಚಿಗೆ ಮಾರ್ಕ್ ಮಾಡಿದ್ದೀನಲ್ಲ, ಅದನ್ನು ಬಿಟ್ಟುಬಿಟ್ಟು ಇಟ್ಕೋತಿದ್ದೀನಿ. ಎಲ್ಲದಕ್ಕೂ ಕೂಡ ಹಾಫ್ ಇಂಚು ಹೊಲಿಗೆಗೆ ಮಾರ್ಕ್ ಮಾಡಿದ್ದೀನಲ್ಲ, ಅದನ್ನು ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಡೀಪ್ನ ಕೆಳಗಡೆಯಿಂದ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೋತಿದ್ದೀನಿ. ಬೋಟ್ ನೆಕ್ಕು ಸಾಮಾನ್ಯವಾಗಿ ಡೀಪು ಜಾಸ್ತಿ ಆಗಿಬಿಡುತ್ತೆ, ನೋಡಿಕೊಂಡು ಡೀಪ್ನ ಇಟ್ಕೋಬೇಕು. ಬ್ರಾಡಾಗಿ ಬೇಕು ಅನ್ನೋರಿಗೆ ಬ್ರಾಡಾಗಿ ಇಟ್ಕೋಬೇಕು, ಬ್ರಾಡಾಗಿ ಬೇಡ ಅನ್ನೋರಿಗೆ ನಾರ್ಮಲಾಗೇ ಡೀಪ್ನ ಇಟ್ಕೋಬೇಕು. ನೋಡಿ, 1.1 ಇದೆ, 1 ಇಂಚು ಪಾಯಿಂಟ್ ಒಂದೇ ಒಂದಿದೆ, ಒಂದೇ ಒಂದು ಗೆರೆ ಇದೆ. ನೋಡಿ, ನಾನಿವಾಗ ಇದನ್ನು 1.5 ಇಟ್ಕೊಂಡಿದ್ದೀನಿ. ನಿಮ್ಮ ಚಾಯ್ಸ್ ಅದು, ಎಷ್ಟು ಬೇಕಾದ್ರೂ ಇಟ್ಕೋಬೋದು. ನೀವು ಹಾಫ್ ಇಂಚ್ ಬೇಕಾದ್ರೂ ಇಟ್ಕೋಬೋದು, 1 ಇಂಚು 1.5 ಇಂಚು ಎಷ್ಟು ಬೇಕಾದ್ರೂ ಇಟ್ಕೋಬೋದು. ಇದು ನೋಡಿ 4.5 ಇಟ್ಕೊಂಡಿದ್ದೀನಲ್ಲ, ಇಲ್ಲೂ ಕೂಡ 4.5ನೇ ಇಟ್ಕೋತಿದ್ದೀನಿ. ನೋಡಿ, 4.5ನೇ ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೋತಿದ್ದೀನಿ. ನಿಮಗೆ ಬೇಕು ಅಂದರೆ ಕೆಳಗಡೆ ಡೀಪ್ನ ಬೇಕಾದ್ರೆ ಇಳಿಸ್ಕೋಬೋದು. ಈ ರೀತಿ ನಾನು ಮಾರ್ಕ್ ಮಾಡಿರೋದನ್ನು ಶೇಪ್ ಕೊಟ್ಕೋತಿದ್ದೀನಿ. ನಾನು ಯಾವ ಫಸ್ಟು 1 ಇಂಚಿಗೆ ಮಾರ್ಕ್ ಮಾಡಿದ್ದೀನಲ್ಲ, ಅಲ್ಲಿಂದ ಈ ರೀತಿ ಕೆಳಗಡೆಗೆ ಶೇಪ್ನ ಕೊಟ್ಕೋತಿದ್ದೀನಿ. ನಿಮಗೆ ಬ್ರಾಡ್ ಬೇಕು ಅಂದರೆ ಜಾಸ್ತಿ ಕಡಿಮೆ ಏನು ಬೇಕಾದರೂ ಮಾಡ್ಕೋಬೋದು. ನೀವು ಕಡಿಮೆನೂ ಮಾಡ್ಕೋಬೋದು, ಜಾಸ್ತಿನೂ ಮಾಡ್ಕೋಬೋದು. ಕೆಳಗಡೆ ಕೂಡ ಡೀಪ್ನ ಬೇಕು ಅಂದರೆ ಇಳಿಸ್ಕೋಬೋದು. ಬೋಟ್ ನೆಕ್ ಆಗಿರೋದ್ರಿಂದ ತುಂಬ ಬ್ರಾಡಾಗಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಬೋಟ್ ನೆಕ್ಕಲ್ಲಿ ಡೀಪ್ನ ಸ್ವಲ್ಪ ನೋಡಿನೇ ಇಡಬೇಕು, ಜಾಸ್ತಿ ಡೀಪ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ನಾವು ಡೀಪ್ನ ಕಟ್ ಮಾಡ್ಕೋಬೇಕು. ಬ್ರಾಡ್ ಆಗಿಬಿಡುತ್ತೆ. ಎಷ್ಟೋ ಜನ ಬ್ರಾಡ್ ಆದರೆ ಇಷ್ಟಪಡಲ್ಲ, ಜಾಸ್ತಿ ಬ್ರಾಡ್ ಆದರೆ ಬೋಟ್ ನೆಕ್ಕಿಗೆ ಜಾಸ್ತಿ ಬ್ರಾಡ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ನೋಡಿಕೊಂಡು ನಾವು ಆಮೇಲೆ ಡೀಪ್ನ ನೋಡಿಕೊಂಡು ಕಟ್ಟಿಂಗ್ ಮಾಡಬೇಕು. ನೋಡಿ, ಇವಾಗ ನಾನು ಫುಲ್ ಬ್ಯಾಕ್ ಪಾರ್ಟ್ ಆಯಿತು, ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ನೀಟಾಗಿ ಕಟ್ ಮಾಡ್ಕೋಬೇಕು ನಿಧಾನಕ್ಕೆ, ಕ್ರಾಸಾಗಿ ಇಟ್ಕೊಂಡು. ಈ ನೆಕ್ನ ಮತ್ತು ಆರ್ಮೋಲ್ನೆಲ್ಲ ಕಟ್ ಮಾಡಬೇಕಾದ್ರೆ ಶೇಪ್ ನೀಟಾಗಿ ಬರಬೇಕು ಅಂದರೆ ಕಟ್ಟಿಂಗ್ ನೀಟಾಗಿ ಆಗಬೇಕು, ಇಲ್ಲಾಂದರೆ ಶೇಪ್ ಬರಲ್ಲ. ಅದಕ್ಕೋಸ್ಕರ ನೀಟಾಗಿ ನೀವು ಬರ್ಕೊಂಡು ಕಟ್ಟಿಂಗ್ ಮಾಡಿಕೊಂಡ್ರೆ ಬೆಟರು. ಶೇಪೇ ನೀಟಾಗಿ ಬರಲಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ, ಡೀಪ್ ಎಲ್ಲ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಒಂದು ಸಲ ಇಲ್ಲ ಎರಡು ಸಲ ಮಾರ್ಕ್ನ ಮಾಡಿಕೊಂಡು ನೀಟಾಗಿ ಬರ್ಕೊಂಡು ಆಮೇಲೆ ಕಟ್ಟಿಂಗ್ನ ಮಾಡ್ಕೊಳ್ಳಿ. ಆದಷ್ಟು ಡೀಪ್ನ ಕಡಿಮೆನೇ ಇಟ್ಕೊಳ್ಳಿ ನೀವು ಬೋಟ್ ನೆಕ್ ಇರುವಂಥದ್ದಕ್ಕೆ. ಬೇಕು ಅಂತ ಕೇಳುವಂಥ ಕಸ್ಟಮರ್ಗೆ ಬ್ರಾಡಾಗಿಟ್ಟರೆ ಏನೂ ತಪ್ಪಿಲ್ಲ. ಈ ರೀತಿ ಒಂದು ಸಲ ನೋಡ್ಕೊಂಡು ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ಬೋಟ್ ನೆಕ್ಕಿಗೆ ಡೀಪ್ ಜಾಸ್ತಿ ಬರುತ್ತೆ ಅಂತ ಎಷ್ಟೋ ಜನ ಗೊತ್ತಿರಲ್ಲ, ಕಟ್ಟಿಂಗ್ ಆದಮೇಲೆ ಬ್ರಾಡ್ ಆಯಿತು ಅಂತ ಅನ್ಕೋತೀರ, ಅದಕ್ಕೋಸ್ಕರ ಹೇಳಿದೆ. ನೋಡಿ, ಈ ರೀತಿ ಬಂತು.
ಸೇಮ್ ಏನಿದೆ ಬ್ಲೌಸು ಅದೇ ರೀತಿ ಶೇಪ್ ಬಂದಿದೆ. ಎಷ್ಟೋ ಜನ ಬೋಟ್ ನೆಕ್ನ ಕಟ್ ಮಾಡಬೇಕಾದ್ರೆ ನೆಕ್ ಶೇಪ್ಗಳನ್ನ ಕಟ್ ಮಾಡೋದಕ್ಕೆ ಬರಲ್ಲ ಅಂತ ಹೇಳ್ತೀರಾ. ಆ ರೀತಿ ಇರಬೇಕಾದ್ರೆ ಒಂದು ಸಲ ಈ ರೀತಿ ಮಾರ್ಕ್ ಮಾಡಿಕೊಂಡು ನೀವು ಡೀಪ್ನ ಬೇಕಾದ್ರೆ ಕೆಳಗಡೆ ಇಳಿಸ್ಕೋಬೋದು, ನಿಮ್ಗೆ ಎಷ್ಟು ಬೇಕಷ್ಟು. ನಾನು ಆವಾಗಲೇ ಹೇಳ್ದಾಗೆ ಬೋಟ್ ನೆಕ್ ಕಟ್ ಮಾಡಬೇಕಾದ್ರೆ ಡೀಪ್ನ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ಕಸ್ಟಮರ್ ಯಾವ ರೀತಿ ಹೇಳ್ತಾರೆ ಅಂತ ನೋಡಿಕೊಂಡು ಡೀಪ್ನ ಇಟ್ಕೊಳ್ಳಿ. ಎಷ್ಟೋ ಜನ ಬ್ಲೌಸ್ ಕಟ್ಟಿಂಗ್ನ ಕಲ್ತಿರ್ತೀರ, ಆದರೆ ಡೀಪು ಈ ರೀತಿ ನೆಕ್ ಶೇಪ್ಗಳನ್ನ ಕಟ್ ಮಾಡಬೇಕಾದ್ರೆ ತುಂಬ ಭಯ ಇರುತ್ತೆ. ಇದಕ್ಕೋಸ್ಕರನೇ ಎಷ್ಟೋ ಜನ ಬ್ಲೌಸ್ಗಳನ್ನ ತಗೊಳ್ಳಲ್ಲ. ಮತ್ತು ಬೋಟ್ ನೆಕ್ ಬ್ಲೌಸ್ಗಳೇ ಜಾಸ್ತಿ ಇವಾಗೆಲ್ಲ ಹೊಲ್ಸ್ಕೊತಿರೋದ್ರಿಂದ ಬೋಟ್ ನೆಕ್ ಶೇಪ್ಗಳನ್ನ ಕಟ್ ಮಾಡೋದಕ್ಕೆ ಹೆದರುತ್ತೀರಾ, ಮತ್ತು ಶೋಲ್ಡರ್ ಹತ್ರ ಎಳ್ದಾಗುತ್ತೆ, ಆ ರೀತಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತೀರಾ. ಆ ರೀತಿ ಇರುವಂಥವಕ್ಕೆ ಈ ರೀತಿ ಒಂದು ಕಾಲು ಕಾಲು ಇಂಚು ದೊಡ್ಡದನ್ನೇ ಇಟ್ಕೊಂಡು ನಾವು ಯಾವುದೇ ಬ್ಲೌಸ್ನ ಕಟ್ ಮಾಡಬೇಕಾದ್ರೆ ಶೋಲ್ಡರು ಮತ್ತು ಡೀಪ್ನೆಲ್ಲ ನೋಡ್ಕೊಂಡು ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೋಬೇಕು. ನೆಕ್ನೆಲ್ಲ ಕಟ್ ಮಾಡೋದಕ್ಕೆ ಎಷ್ಟೋ ಜನಕ್ಕೆ ಬರೋದೇ ಇಲ್ಲ ಶೇಪ್ಗಳು ಕಟ್ ಮಾಡೋದಕ್ಕೆ. ಆ ರೀತಿ ಇರೋರು ಒಂದಷ್ಟು ಪೇಪರ್ನ ತಗೊಂಡು ನೀವು ಪ್ರಯತ್ನ ಪಟ್ಟು ನೋಡಿ, ಒಂದು ಸಲ ಇಲ್ಲ ಎರಡು ಸಲ ಕಟ್ಟಿಂಗ್ ಮಾಡಿ ಪ್ರಯತ್ನ ಪಟ್ಟು ಆಮೇಲೆ ಬೇಕಾದರೆ ನೀವು ಬ್ಲೌಸ್ ಪೀಸ್ನ ಕಟ್ಟಿಂಗ್ ಮಾಡ್ಬೋದು. ಯಾವುದೇ ನೆಕ್ ಶೇಪ್ ಆದರೂ ಅಷ್ಟೇ ಬರಲ್ಲ ಅನ್ನೋರು ಆ ಬ್ಲೌಸ್ನೇ ತಗೊಳ್ಳಲ್ಲ. ಎಷ್ಟೋ ಜನ ಈ ರೀತಿ ಎಲ್ಲ ಬರಲ್ಲ, ಈ ರೀತಿ ಪ್ಯಾಟ್ರನ್ಗಳೆಲ್ಲ ಬರಲ್ಲ ನಮಗೆ, ನಾವು ಯಾವ ರೀತಿ ಸ್ಟಿಚ್ ಮಾಡ್ತೀವೋ ಅಂತ ಹೆದ್ರುಕೊಂಡು ಬ್ಲೌಸ್ನೇ ತಗೊಳ್ಳಲ್ಲ. ಆ ರೀತಿ ಮಾಡೋದಕ್ಕಿಂತ ನಿಮ್ಮದೇ ಒಂದು ಬ್ಲೌಸ್ನ ನೀವು ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಂಡು ಅಟ್ಲೀಸ್ಟ್ ನಿಮ್ಮ ಬ್ಲೌಸ್ ಇಲ್ಲ ಅಂದರೂ ನಾನು ಹೋದ ವೀಡಿಯೋದಲ್ಲಿ ಹೇಳಿದ್ದೀನಿ, ಮನೇಲಿರುವಂಥ ಹಳೆ ಸೀರೆ ಪೇಪರು ಯಾವುದಿದೆ ಅದನ್ನು ತಗೊಂಡು ನೀಟಾಗಿ ಕಟ್ಟಿಂಗ್ ಮಾಡಿಕೊಂಡು ಒಂದು ಸಲ ಅಲ್ಲ ಎರಡು ಸಲ ಪ್ರಯತ್ನ ಪಟ್ಟು ಅದು ಸರಿ ಬಂತು ಅಂದಮೇಲೆ ಕಸ್ಟಮರ್ ಬ್ಲೌಸು ಇಲ್ಲ ನಿಮ್ಮ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಫಸ್ಟಿಗೇ ನೀವು ಬ್ಲೌಸ್ನ ತಗೊಂಡು ಹಾಳು ಮಾಡಬೇಡಿ. ಮೊದಲಿಗೆ ನೀವು ಪೇಪರ್ ಕಟ್ಟಿಂಗ್ ಮಾಡಿ ಮತ್ತು ಒಂದು ಯಾವ್ದಾದ್ರು ಎಕ್ಸ್ಟ್ರಾ ಬೇಡದೇ ಇರುವಂಥ ಪೀಸ್ನ ಕಟ್ಟಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡಿ. ಅದು ಸರಿ ಬಂತು ಅಂದರೆ ಕಸ್ಟಮರ್ ಬ್ಲೌಸು ಇಲ್ಲ ನಿಮ್ಮ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಳಿ. ಇದನ್ನು ನೀನು ಈ ರೀತಿ ನೀಟಾಗಿ ಸುತ್ತ ಹೊಲಿದು ಉಲ್ಟಾಯಿಸ್ಕೊತೀನಿ. ಕ್ಯಾನ್ವಾಸಿಂದ ರೆಡಿ ಮಾಡೋರು ಕೂಡ ರೆಡಿ ಮಾಡ್ಬೋದು, ಕ್ಯಾನ್ವಾಸಿಂದ ಕೂಡ ರೆಡಿ ಮಾಡ್ಬೋದು, ಏನೂ ಆಗಲ್ಲ. ಈ ಕೆಲವು ಕಸ್ಟಮರ್ ಯಾವ ರೀತಿ ಇರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಕಾಟನ್ ಆಗಿರೋದ್ರಿಂದ ನಾನು ನೀಟಾಗಿ ಉಲ್ಟಾ ಹೊಲಿಗೆ ಹಾಕ್ಬಿಟ್ಟು ನೀಟಾಗಿ ಉಲ್ಟಾ ಹೊಲಿತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ನನಗೆ ಗೊತ್ತಿರೋಷ್ಟು ವಿಡಿಯೋ ಮಾಡ್ತೀನಿ, ಪ್ಲೀಸ್ ಒಂದು ಲೈಕ್ ಮಾಡಿ.